ಕೈಯ ಜೊತೆಗೆ ಕೈಯನ್ನು ಜೋಡಿಸಿ ನೀವು, ನಿಮ್ಮ ಕಷ್ಟ ಸುಖದಲ್ಲಿ ಇರುವೆವು ನಾವು, ನಾವು ಬದಲಾವಣೆಯನ್ನು ನಿಮಗೆ ತರುವೆವು ನಾವು, ಬಯಸೋದನ್ನೇ ನಿಮಗೆ ಕೊಡುವೆವು ನಾವು, ನಾವು, ನಾವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಗೆಲ್ಲಿಸಿರಿ ಕಾಂಗ್ರೆಸ್, ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ. ಗೆಲ್ಲಿಸಿರಿ ಕಾಂಗ್ರೆಸ್, ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ.
ನಮ್ಮ ನಿಮ್ಮ ಮೆಚ್ಚಿನ ನಾಯಕರು, Honourable Energy Minister, our respected Shri K J George ಸಾಹೇಬರು ಮತ್ತು ನಮ್ಮ future dynamic leader Rana George ಸಾಹೇಬರ ಆದೇಶ ಮೇಲೆ ಇವತ್ತು ನಮ್ಮ ಎಲೆಕ್ಷನ್ ಎಲ್ಲೆಲ್ಲಿ ನಡೀತಾ ಇದೆ, ಯಾವ್ಯಾವುದು ಪೋಲಿಂಗ್ ಬೂತ್ ಇದೆ ಅಂತ ಎಲ್ಲ ಕಡೆನೂ ಹೋಗಿ ನೋಡಿ ಅಂತ ಜಾರ್ಜ್ ಸಾಹೇಬರು ಆದೇಶ ಕೊಟ್ಟಿದ್ದಾರೆ. ಅದು ಪ್ರಕಾರ ನಮ್ಮ ಬೂತ್ ಪ್ರೆಸಿಡೆಂಟ್ ಆಗಲಿ, ನಮ್ಮ ಬ್ಲಾಕ್ನಲ್ಲಿರುವ ಲೀಡರ್ಸು ಎಲ್ಲರೂ ಸೇರಿ ಎಲ್ಲ ಕಡೆನೂ ಹೋಗಿ ನೋಡ್ಕೊಂಡು ಬರ್ತಾರೆ, ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ತುಂಬ ಚೆನ್ನಾಗಿದೆ. ಕಾಂಗ್ರೆಸ್ಗೆ ಎಲ್ಲ ಮತ ಬಾಂಧವರು ಎಲ್ಲ ಕಾಂಗ್ರೆಸ್ಗೆ ಓಟೋ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯಜಿ ಆಗಲಿ, ಡಿ.ಕೆ. ಶಿವಕುಮಾರ್ ಸಾಹೇಬರಾಗಲಿ, ನಮ್ಮ ಕೆ.ಜೆ. ಜಾರ್ಜ್ ಸಾಹೇಬರಾಗಲಿ ಕೊಟ್ಟಿರೋದು ಐದು ಗ್ಯಾರಂಟಿಗಳು: ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನಾ, ಯುವ ನೀತಿ ಅಂತ ಐದು ಯೋಜನೆಗಳು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಗೌರ್ಮೆಂಟ್ ಬಂದ ಮೇಲೆ ಒಂದೇ ತಿಂಗಳಲ್ಲಿ ಮಾಡಿ ತೋರಿಸಿದ್ದಾರೆ. ಏನು ಹೇಳಿದಾರೋ ಅದನ್ನು ಮಾಡಿ ತೋರಿಸಿದ್ದಾರೆ. ಈಗ ನಮ್ಮ ರಾಹುಲ್ ಗಾಂಧೀಜಿಯಲ್ಲಿ ಪ್ರೈಮ್ ಮಿನಿಸ್ಟರ್ ಆದಮೇಲೆ, ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ಸೆಂಟ್ರ್ನಲ್ಲಿ ಅವರು ಸುಮಾರು ಒಂದು ಐದು ಆದೇಶಗಳು ಕೊಟ್ಟಿದ್ದಾರೆ. ಅದು ನಿಮಗೆಲ್ಲ ಗೊತ್ತಿದೆ. ಅದರಲ್ಲಿ ಮುಖ್ಯವಾದದ್ದು ಒಂದು ವರ್ಷಕ್ಕೆ ಒಂದು ಕುಟುಂಬಕ್ಕೆ 1 ಲಕ್ಷ ಕೊಡುವ ಒಂದು ಕಾರ್ಯಕ್ರಮ. ಈ ಥರ ಒಂದು ಒಳ್ಳೆ ಕಾರ್ಯಕ್ರಮ ಕಾಂಗ್ರೆಸ್ ಕೊಟ್ಟಿದೆ. ಇನ್ಮೇಲೆ ಕೊಡ್ತಾರೆ. ಇನ್ನೂ ಹಲವಾರು ಕೆಲಸಗಳಿದೆ. ನಮ್ಗೆ ಯಾವುದೇ ಡೌಟ್ ಇಲ್ಲ. ಈ ಬಾರಿ ಸೆಂಟ್ರಲ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ಶ್ರೀ ಮನ್ಸೂರ್ ಅಲಿ ಖಾನ್ಜಿ ಅವರು ಗೆಲ್ಲೋದು ಯಾವುದೇ ಡೌಟ್ ಇಲ್ಲ. ಸುಮಾರು 1.5 ಲಕ್ಷ, ಬಿಜೆಪಿಗಿಂತ 1.5 ಲಕ್ಷ ಹೆಚ್ಚಾಗಿ ಲೀಡಿಂಗ್ ಕೊಡೋ ಕೆಲಸ ಎಲ್ಲರೂ ಸೇರಿ ಲೀಡರ್ಸ್ ಎಲ್ಲ ಮಾಡಿದ್ದಾರೆ. ಗೆಲ್ಲೋದು ಯಾವುದೇ ಡೌಟ್ ಇಲ್ಲ. ಈ ಬಾರಿ ಇಲ್ಲಿ ಬರೋದು ಕಾಂಗ್ರೆಸ್ಸು. ಸೆಂಟ್ರಲ್ಲಿ ಸುಮಾರು 400 ಸೀಟ್ ಬಂದು ರಾಹುಲ್ ಗಾಂಧೀಜಿಯವರಲ್ಲಿ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ. ಇಡೀ ದೇಶಕ್ಕೆ ಒಳ್ಳೇದಾಗುತ್ತೆ. ಇನ್ಮೇಲೆ ಯಾವುದೂ ಆಗೋದಿಲ್ಲ, ಎಲ್ಲ ಒಳ್ಳೇದಾಗುತ್ತೆ ಇನ್ಮೇಲೆ ದೇಶಕ್ಕೆ.